ಇವತ್ತು ಬೆಳಗ್ಗೆ 9 ಗಂಟೆ ಸುಮಾರಿಗೆ ಬಂದ ಆತಂಕಕಾರಿ ಸುದ್ದಿ. ಅಮರಾವತಿ ಹತ್ರ, ಮಹಾರಾಷ್ಟ್ರದ ಬಾರಾಮತಿ ಹತ್ರ ಒಂದು ವಿಮಾನ ಪತನ ಆಗಿದೆ. ಆ ವಿಮಾನದಲ್ಲಿ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಇದ್ರು ಅಂತ. ಆಘಾತಕಾರಿ ಸುದ್ದಿ ಬೆಂದ ಬೆನ್ನಿಗೆ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಗಳು ದಾರುಣವಾಗಿ ಸಾವನ್ನಪ್ಪಿದ್ದಾರೆ ಅನ್ನುವ ಮಾಹಿತಿಯೂ ಬಂತು. ತಮ್ಮ ಸ್ವಕ್ಷೇತ್ರ ಬಾರಾಮತಿಗೆ ಜಿಲ್ಲಾ ಪಂಚಾಯತ್ ಚುನಾವಣೆಯ ಪ್ರಚಾರಕ್ಕಾಗಿ ಹೋಗಿದ್ದ ಅಜಿತ್ ಪವಾರ್ ವಿಮಾನ ಅಪಘಾತದಲ್ಲಿ ಸುಟ್ಟು ಕರಕಲಾದ್ರು. ಮುಂಬೈನಿಂದ ಟೇಕ್ ಆಫ್ ಆಗಿತ್ತು ಅವರಿದ್ದ ವಿಮಾನ. 40 ನಿಮಿಷಗಳ ಪ್ರಯಾಣ ಅಷ್ಟೆ. 8:10ಕ್ಕೆ ಮುಂಬೈನಿಂದ ಹೊರಟಿತ್ತು. 8:50ಕ್ಕೆ ಬಾರಾಮತಿಯಲ್ಲಿ ಲ್ಯಾಂಡ್ ಆಗಬೇಕಾಗಿತ್ತು. ಲ್ಯಾಂಡಿಂಗ್ ವೇಳೆ ನಡೆದ ಅವಘಡದಲ್ಲಿ ಅಜಿತ್ ಪವಾರ್, ಅವರ ಭದ್ರತಾಧಿಕಾರಿ, ಇಬ್ಬರು ಪೈಲಟ್ಗಳು ಮತ್ತು ಆಪ್ತ ಕಾರ್ಯದರ್ಶಿ ಸುಟ್ಟು ಕರಕಲಾಗಿ ಹೋಗ್ಬಿಟ್ರು. ಭೀಕರ ದೃಶ್ಯಗಳು ಬರ್ತಾ ಇದ್ದಾವೆ. ಅಜಿತ್ ಪವಾರ್ ಅವರ ಭದ್ರತಾ ಅಧಿಕಾರಿ ವಿದಿತ್ ಜಾಧವ್, ಆಪ್ತ ಕಾರ್ಯದರ್ಶಿ ಪಿಂಕಿ ಜಾಧವ್, ಇಬ್ಬರು ಪೈಲಟ್ಗಳು ಸುಮೀತ್ ಕಪೂರ್ ಮತ್ತು ಶಾಂಭವಿ ಪಾಠಕ್, 5 ಜನ ಸ್ಥಳದಲ್ಲೇ ಸತ್ತೋದ್ರು. ಬಾರಾಮತಿ ಏರ್ ಸ್ಟ್ರಿಪ್ ಪಕ್ಕದಲ್ಲೇ ವಿಮಾನ ಪತನ ಆಯಿತು. ಲ್ಯಾಂಡಿಂಗ್ನ ಪ್ರಯತ್ನ ನಡೀತಿದ್ದಾಗ DGCA ತನಿಖೆಯ ನಂತರ ಸ್ಪಷ್ಟ ಚಿತ್ರಣ ಸಿಗುತ್ತೆ. ಸದ್ಯಕ್ಕೆ ಬರ್ತಾ ಇರುವ ಮಾಹಿತಿಯ ಪ್ರಕಾರ ಪೈಲಟ್ಗಳು ಒಂದು ಸಲ ವಿಮಾನವನ್ನು ಲ್ಯಾಂಡ್ ಮಾಡುವ ಪ್ರಯತ್ನ ಮಾಡಿದ್ರು. ಅವರಿಗೆ ರನ್ವೇ ಸ್ಪಷ್ಟವಾಗಿ ಕಾಣಿಸ್ತಾ ಇರಲಿಲ್ಲ, ವಿಸಿಬಿಲಿಟಿ ಕಡಿಮೆ ಇತ್ತು. ಮೊದಲ ಪ್ರಯತ್ನವನ್ನ ಅಬಾರ್ಟ್ ಮಾಡಿದ್ರು. ಎರಡನೆಯ ಸಲ ಲ್ಯಾಂಡಿಂಗ್ ಪ್ರಯತ್ನ ನಡೆಸಿದಾಗ ಅದು ವಿಫಲ ಆಯ್ತಂತೆ. ಅಮೆರಿಕದ ಬೊಂಬಾರ್ಡಿಯರ್ ಕಂಪನಿ ತಯಾರಿಸಿದ ಲಿಯರ್ ಜೆಟ್ ವಿಮಾನ ಇದು. 8:18 ವಿಮಾನದ ಪೈಲಟ್ಗಳು ಬಾರಾಮತಿ ಏರ್ ಟ್ರಾಫಿಕ್ ಕಂಟ್ರೋಲ್ ಅನ್ನ ಸಂಪರ್ಕಿಸಿ ವಿಸಿಬಿಲಿಟಿ ಎಷ್ಟಿದೆ, ಗಾಳಿಯ ವೇಗ, ರನ್ವೇ ಹೆಂಗಿದೆ ಅನ್ನುವ ಮಾಹಿತಿಯನ್ನು ಕೇಳ್ತಾರಂತೆ. 8:43 ATC ಲ್ಯಾಂಡಿಂಗ್ಗೆ ಕ್ಲಿಯರೆನ್ಸ್ ಕೊಟ್ಟಿತ್ತು. ವಿಮಾನ ಮೊದಲಿಗೆ ಲ್ಯಾಂಡಿಂಗ್ನ ಪ್ರಯತ್ನ ಮಾಡುತ್ತೆ, ರನ್ವೇನ ಹತ್ತಿರ ಬಂದು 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 ಮತ್ತೆ ಟೇಕ್ ಆಫ್ ಆಗುತ್ತೆ. ಯಾಕೆ ಅಂತ ATC ಇಂದ ಕೇಳಿದಾಗ ಪೈಲಟ್ಗಳು ರನ್ವೇ ಕಾಣಿಸ್ತಿಲ್ಲ ಅಂದ್ರಂತೆ. ಎರಡನೆಯ ಪ್ರಯತ್ನ ಮಾಡುತ್ತೆ ವಿಮಾನ. ಆಗ ಪೈಲಟ್ಗಳು ಈಗ ರನ್ವೇ ಕಾಣಿಸ್ತಾ ಇದೆ ಅಂದ್ರಂತೆ. ಕೆಲವು ಮೂಲಗಳ ಮಾಹಿತಿಯ ಪ್ರಕಾರ ಎರಡನೆಯ ಸಲ ಲ್ಯಾಂಡಿಂಗಿಗೆ ATC ಇನ್ನೂ ಪರ್ಮಿಷನ್ ಕೊಟ್ಟಿರಲಿಲ್ಲ. ಆಗಲೇ ಲ್ಯಾಂಡಿಂಗ್ನ ಪ್ರಯತ್ನ ನಡೆಯಿತು. ಆ ಪ್ರಯತ್ನ ವಿಫಲವಾಗಿ ಮುಗ್ಗರಿಸಿ ಬಿದ್ದ ವಿಮಾನ ಬೆಂಕಿಯ ಉಂಡೆ ಥರ ಹೊತ್ತಿ ಉರಿದು ಬಿಡ್ತು.
ವಿಮಾನದ ಪೈಲಟ್ಗಳಿಗೆ ಮೇಡೇ ಸಂದೇಶ ಕೊಡುವುದಕ್ಕೂ ಆಗಲಿಲ್ಲ. ತನಿಖೆಯ ನಂತರ ಉಳಿದ ವಿವರಗಳ ಹೊರಗೆ ಬರ್ತವೆ. ಆರಂಭಿಕ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀವಿ.
ಇದು Asianet news network ಪ್ರಸ್ತುತಿ.